ತಮಿಳುನಾಡಿಗೆ ಯಾವ ಸಂದರ್ಭದಲ್ಲೂ ನಾವು ಈಗ ನೀರು ಬಿಡುವಂಥ ಪ್ರಶ್ನೆ ಬರುವುದಿಲ್ಲ, ನೀರು ಬಿಡುವುದಿಲ್ಲ, ನೀರು ಬಿಟ್ಟು ಇಲ್ಲ. ಅಲ್ಲಿ ಶಿವ ಸಮುದ್ರ ಏನು ಆ ನೀರಿನ ಪಾಯಿಂಟ್ ಇತ್ತು ನಮ್ಮ ತೊರೆಕಾಡಿನಲ್ಲಿ, ಅಲ್ಲಿಂದ ಏನು ನಾವು ಪಂಪ್ ಮಾಡಬೇಕಾಯ್ತು, ಅಲ್ಲಿ ನೀರಿನ ಮಟ್ಟ ಭಾಳ ಕಡಿಮೆ ಆಗಿತ್ತು. ಆ ನೀರು ಸ್ಟೋರೇಜ್ ಮಾಡಬೇಕಾದ್ರೆ ಎರಡು ಅಡಿ ನೀರು ಬೆಳಗ್ಗೆ ಕಡಿಮೆ, ಯಾಕೆಂದರೆ ಒಂದು ಲೆವೆಲಲ್ಲಿ ನಾವು ಆ ನೀರನ್ನು ಪಂಪ್ ಮಾಡಬೇಕಾಗ್ತಾ ಇರ್ತದೆ. ಆ ದೃಷ್ಟಿಯಿಂದ ಆ ಆ ಭಾಗದಲ್ಲಿ ತುಂಬಲಿಕ್ಕೋಸ್ಕರ ಆ ನೀರನ್ನು ಬಿಟ್ಟಿದ್ದಾರೆ. ಒಳಗಡೆ ಬರಬೇಕಾದ್ರೆ ಒಂದು ಸಪ್ರೇಟ್ ಚಾನಲ್ ಮಾಡಿದ್ದಾರೆ ಅಂತ ಇವತ್ತು ನೋಡಿದಿರೋ ಏನೋ ಗೊತ್ತಿಲ್ಲ ನನಗೆ. ಆ ನೀರನ್ನು ತೆಗಿಬೇಕಾದ್ರೆ ಒಂದು ಸಪ್ರೇಟ್ ಚಾನಲ್ ಮಾಡಿ ಆ ನೀರು ಒಳಗಡೆ ಬರಬೇಕಾಗ್ತದೆ. ಆ ದೃಷ್ಟಿಯಿಂದ ಸ್ವಲ್ಪ ಓಪನ್ ಮಾಡಿ ನಮ್ಮ ಬೆಂಗಳೂರು ನೀರಿಗೋಸ್ಕರ ಒಂದೂವರೆ ದಿನ ಸ್ವಲ್ಪ ಸಮಸ್ಯೆ ಆಗಿದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಆ ನೀರನ್ನು ಬಿಟ್ಟಿದ್ದೆ. ಯಾವ ಕಾರಣಕ್ಕೂ ತಮಿಳ್ನಾಡಿಗೆ ನೀರು ಹೋಗ್ಲಿಕ್ಕೂ ತಯಾರಿಲ್ಲ. ಮಾಡಿ ಆಮೇಲೆ ಪ್ರತಿದಿನ ತಮಿಳ್ನಾಡಿಗೆ ಎಷ್ಟು ನೀರು ಹೋಗ್ತದೆ, ಬೆಂಗಳೂರು ನೀರಿರ್ಬೋದು, ಕೆಳಗಡೆ ಒಂದಷ್ಟು ನೀರು ಏನು ಹೋಗ್ತದೆ, ಎಲ್ಲ ಲೆಕ್ಕ ಇದೆ, ಲೆಕ್ಕ ಇದೆ. ಬಟ್ ಇವತ್ತು ಇಲ್ಲಿ ಬಿಟ್ಟರು ಆ ನೀರು ತಲುಪೋಷ್ಟೊತ್ತಿಗೆ ನಾಲ್ಕು ದಿನ ಆಗ್ತದೆ. ನಾವು ಯಾರೂ ಆ ನೀರು ಬಿಡೋಂಥ ಅಷ್ಟು ನಾವು ಮೂರ್ಖರಲ್ಲ
Makarand Nadkarni cycle retail shop ಮೂಲಕ ತಿಂಗಳಿಗೆ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಒಟ್ಟು ಎಷ್ಟು ಕೊರತೆ ಇದೆ ಬೆಂಗಳೂರು ಬೆಂಗಳೂರು ಬಳಕೆ ಮತ್ತು ಪೂರೈಕೆ ನಡುವೆ ಒಟ್ಟು ಎಷ್ಟು ಶಾರ್ಟೇಜ್?
ನೋಡಿಯಪ್ಪ, ಸಾವಿರ ಬೋರ್ವೆಲ್ ಡ್ರೈ ಆಗ್ಬಿಟ್ಟಿದೆ. ಇದು ಏಳು ಸಾವಿರ ಬೋರ್ವೆಲ್, ಏಳು ಸಾವಿರ ಬೋರ್ವೆಲ್ ಡ್ರೈ ಆಗಿದೆ. ಎಕ್ಸಿಸ್ಟಿಂಗ್ ಬೋರ್ವೆಲ್ ಹದಿನಾಲ್ಕೂವರೆ ಸಾವಿರ ಬೋರ್ವೆಲ್ ಲೆಕ್ಕಾಚಾರದಲ್ಲಿತ್ತು. ಡ್ರೈ ಅಂದರೆ ಸುಮ್ಮನೆ ಡ್ರೈ ಆಗಿಲ್ಲ, ನಮಗೆ ಪವರಲ್ಲೂ ಗೊತ್ತಾಗ್ತದಲ್ಲ, ಆ ಪವರು ಕನ್ಸ್ ಕನ್ಸಂಪ್ಷನಲ್ಲೂ ಅದು ಡ್ರೈ ಆಗಿದೆ. ಅದಕ್ಕೆ ರೀಡ್ರಿಲ್ ಮಾಡೋಂಥ ವ್ಯವಸ್ಥೆ, ಹೊಸ ಬೋರ್ವೆಲ್ ಹಾಕೋಂಥ ಪಾಯಿಂಟಿನ ವ್ಯವಸ್ಥೆ, ಸರ್ಕಾರದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಬೋರ್ವೆಲ್ ಹಾಕೋಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೇವೆ. ಇದಲ್ಲದೆ ಬೆಂಗಳೂರು ನಾಗರಿಕರಿಗೆ ಬಾರ್ಡ್ರಿಂದ ಕೂಡ ಎಲ್ಲೆಲ್ಲಿ ಹೊಸಕೋಟೆ ಇರ್ಬೋದು, ಕನಕಪುರ, ರಾಮನಗರ, ಚನ್ನಪಟ್ಟಣ, ಅಲ್ಲೆಲ್ಲ ವಾಟರ್ ಟೇಬಲು ನಾವೆಲ್ಲ ಕೆರೆಗಳನ್ನು ತುಂಬಿಸುವಂಥ ಯೋಜನೆ ಮಾಡಿದ ಮೇಲೆ ವಾಟರ್ ಟೇಬಲು ಇಂಪ್ರೂವ್ಮೆಂಟ್ ಆಗಿದೆ. ಸೊ ಆ ದೃಷ್ಟಿಯಿಂದ ನಾವು ರೈತರುಗಳ ಹತ್ರನೂ ಅಗ್ರಿಮೆಂಟ್ಗಳನ್ನು ನಾವು ಮಾಡ್ಕೊಂಡಿದ್ದೇವೆ. ಸಪೋಸ್ ಆನೇಕಲ್ ಇರ್ಬೋದು, ಬೆಂಗಳೂರು ಸೌತ್ ಇರ್ಬೋದು, ಎಲ್ಲ ಕಡೆ ವ್ಯವಸ್ಥೆ ಮಾಡಿದ್ವಿ. ಇಂಡಸ್ಟ್ರೀಸ್ಗೂ ಕೊಡ್ತೀವಿ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೊಡ್ತೀವಿ. ನಾವು ನೀರಿಲ್ಲ ಅಂತ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ನಾವು ನೀರು ಕೊಡದೇ ಇರೋಕ್ಕಾಗಲ್ಲ. I don't want ಅವ್ರಿಗೆಲ್ಲ ಕೆಲಸ ಇಲ್ದಂಗೆ ಇರೋಕ್ಕಾಗಲ್ಲ. We want industries also to run. ನಮಗೆ ಅವರೂ ಚೆನ್ನಾಗಿರಬೇಕು, ಇಂಡಸ್ಟ್ರೀಸು ಚೆನ್ನಾಗಿರಬೇಕು, ಅವ್ರಿಗೂ ಇಂಡಸ್ಟ್ರೀಸ್ಗೆ ನೀರು ಸಿಗಬೇಕು, ಕುಡಿಯೋ ನೀರಿಗೂ ಸಿಗಬೇಕು. ಸೊ ಅದರಿಂದ ಕೆಲವರು ಪಾಪ ಬುದ್ಧಿವಂತರು ಟ್ವೀಟ್ ಮಾಡ್ತಾ ಇರ್ತಾರೆ, ನಮ್ಮ ಸ್ನಾನಕ್ಕೂ ಇಲ್ಲ, ಅದಕ್ಕೂ ಇಲ್ಲ, ಇದಕ್ಕೂ ಅಂತ ಮಾಡ್ತಾರೆ. ಬಟ್ ಅವ್ರು ಯಾರು ಈಗ ಆನ್ಲೈನ್ ತ ವ್ಯವಸ್ಥೆ ಮಾಡಿದ್ದೀವಿ, ಅವ್ರಿಗೆಲ್ಲರೂ ಕೂಡ ನಾವು ರಿಜಿಸ್ಟರ್ ಮಾಡ್ಕೊಳ್ಳಿ, ಅವರ ಮ ವಾ ಅವ್ರ ಮನೆ ಬಾಗಿಲಿಗೆ ನೀರನ್ನು, ಟ್ಯಾಂಕರ್ ನೀರನ್ನು ಕಳಿಸೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಇನ್ನೂ ಅಂತ ಶುದ್ಧ ಕಾಲ್ ಕಾಲ್ ಸೆಂಟ್ರಿಗೆ ಕರೀಲಿ ಸರ್.
ಕಾಲ್ ಸೆಂಟ್ರ್ ಬೇರೆ ರಿಜಿಸ್ಟರ್ ಮಾಡಿದ್ದೀವಿ, ವಾರ್ಡ್ಗಳಲ್ಲಿ ಮಾಡಿದ್ದೀವಿ, ಝೋನ್ಗಳಲ್ಲಿ ಮಾಡಿದ್ದೀವಿ, ಬಿ ಬಿ ಎಂ ಪಿಲಿ ಮಾಡಿದ್ದೀವಿ, ಬಿ ಡಬ್ಲ್ಯೂ ಎಸ್ ಎಸ್ ಬಿ ಮಾಡಿದ್ದೀವಿ. In the history of Bangalore ಇಂಥ ವ್ಯವಸ್ಥೆನ, ಇಂಥ ಸರಳತೆನ, ಇಂಥ ಪಾರದರ್ಶಕತೆನ ಯಾವೂ ಕೂಡ ನಾವು ಮಾಡಿರಲಿಲ್ಲ.